ವಿಚಾರಗಳನ್ನ ಎ ದೇವದಾಸರವರ ಒಂದು ಅಭ್ಯರ್ಥಿ ಬೆಂಬಲವಾಗಿ ನಿಂತ್ಕೊಂಡು ನಾವು ಈ ಎಲ್ಲ ವಿಷಯಗಳನ್ನ ಸಾಮಾನ್ಯ ಜನರಿಗೆ ನಾವು ತಲುಪಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ಸೇರಿರುವಂತ ಎಲ್ಲ ಕಾರ್ಯಕರ್ತರು, ಬೆಂಬಲಿಗರು ಸಜ್ಜಾಗ್ತೀರಾ ಅಂತ ಹೇಳಿ ನಂಬ್ತಾ, ಇದು ಒಂದು ನಮ್ಗೆ ಇತಿಹಾಸ ಕೊಟ್ಟಿರುವಂತಹ ಜವಾಬ್ದಾರಿ.
SUCI.ಕಮ್ಯುನಿಸ್ಟ್ ಪಕ್ಷದ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಎ ದೇವದಾಸ್ ಅವರು ನಾಮಪತ್ರ ಸಲ್ಲಿಸಿದರು. SUCI.ಕಮ್ಯುನಿಸ್ಟ್ ಪಕ್ಷದ ಕಚೇರಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾರ್ಯಕರ್ತರು ಹಾಗೂ ಬೆಂಬಲಿಗರೊಂದಿಗೆ ಎ ದೇವದಾಸ್ ಮೆರವಣಿಗೆಯಲ್ಲಿ ಸಾಗಿ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ SUCI.ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ರಾಧಾಕೃಷ್ಣ ಉಪಾಧ್ಯಾಯ್, ಎ ದೇವದಾಸ್ ಜನ ಹೋರಾಟಗಳಿಂದ ಹೊರಹೊಮ್ಮಿದ SUCI.ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ. ಮಹಾನ್ ಮಾರ್ಕ್ಸ್ವಾದಿ ಚಿಂತಕರಾದ ಕಾಮ್ರೇಡ್ ಶಿವದಾಸ್ ಘೋಷರವರ ಚಿಂತನೆಗಳಿಗೆ ಆಕರ್ಷಿತರಾಗಿ ಕಳೆದ 40 ವರ್ಷಗಳಿಂದ ಸಂಪೂರ್ಣವಾಗಿ ಜನ ಹೋರಾಟಗಳಿಗೆ ತಮ್ಮನ್ನೇ ಮುಡುಪಾಗಿರಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜನಧ್ವನಿ ಸಂಸತ್ತಿನಲ್ಲೂ ಮೊಳಗಬೇಕಾದರೆ SUCI.ಕಮ್ಯುನಿಸ್ಟ್ ಪಕ್ಷಕ್ಕೆ ಮತ ಹಾಕುವಂತೆ ಜನರ ನಡುವೆ ವ್ಯಾಪಕ ಪ್ರಚಾರ ಕೈಗೊಳ್ಳಬೇಕು. ಪ್ರಚಾರ ಸಂದರ್ಭದಲ್ಲಿ ಆಡಳಿತಾರೂಢ ಬಿಜೆಪಿ ಪಕ್ಷದ ಬಂಡವಾಳಶಾಹಿ ಪರವಾದ ಜನವಿರೋಧಿ ಮುಖವಾಡವನ್ನು ಮತ್ತಷ್ಟು ಬಯಲು ಮಾಡಬೇಕು. ಬಿಜೆಪಿ ಸರ್ಕಾರದ ನೀತಿಗಳಿಂದಾಗಿ ವ್ಯಾಪಕ ನಿರುದ್ಯೋಗ, ತೀವ್ರವಾದ ಬೆಲೆ ಏರಿಕೆ, ಶಿಕ್ಷಣ ಹಾಗೂ ಆರೋಗ್ಯದ ವ್ಯಾಪಾರ ಹೆಚ್ಚಿದೆ. ರೈತ ಕಾರ್ಮಿಕರ ಅಭದ್ರತೆ ಇಂಥ ಅನೇಕ ಸಮಸ್ಯೆಗಳು ಜನಜೀವನವನ್ನು ನರಕ ಮಾಡಿವೆ. ಮತ್ತೊಂದೆಡೆ ಕೇಂದ್ರ ಬಿಜೆಪಿ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಹಲವಾರು ರಿಯಾಯಿತಿಗಳನ್ನು ನೀಡಿ ಕಾರ್ಪೊರೇಟ್ ಮಾಲೀಕರ ಖಜಾನೆ ತುಂಬಿಸಿದೆ. ಈ ಹಿಂದೆ 60 ವರ್ಷ ದೇಶವನ್ನಾಳಿದ ಕಾಂಗ್ರೆಸ್ ಸರ್ಕಾರ ಕೂಡ ಜನದ್ರೋಹಿ ಪಕ್ಷವಾಗಿತ್ತು. ಜಾಗತಿಕ ಉದಾರೀಕರಣ, ಖಾಸಗೀಕರಣ ನೀತಿಗಳನ್ನು ಜಾರಿಗೊಳಿಸಿ ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿಗಳ ಆಸ್ತಿ ನೂರಾರು ಪಟ್ಟು ಹೆಚ್ಚಾಗಲು ಭೂಮಿಕೆ ಸಿದ್ಧಪಡಿಸಿತ್ತು. ಈಗ ಬಿಜೆಪಿ ಅದೇ ನೀತಿಗಳನ್ನು ತುಂಬಾ ವೇಗವಾಗಿ ಜಾರಿಗೆ ತಂದು ಕಾರ್ಪೊರೇಟ್ ಮಾಲೀಕರ ಸೇವೆ ಮಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ, ಕಾಂಗ್ರೆಸ್ ಪಕ್ಷಗಳು ತಿರಸ್ಕರಿಸಿ ಹೋರಾಟದ ಅಭ್ಯರ್ಥಿ SUCI.ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಎ ದೇವದಾಸ್ ಅವರನ್ನು ಗೆಲ್ಲಿಸಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ SUCI.ಕಮ್ಯುನಿಸ್ಟ್ ಪಕ್ಷದ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎ ದೇವದಾಸ್, ಬಳ್ಳಾರಿ ಜಿಲ್ಲಾ ಸಮಿತಿ ಸದಸ್ಯರಾದ MN Manjula, Somashekar Gowda, doctor Pramod N, A Shanta, Govind ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.